So hello guys, welcome back to my YouTube channel. This is Rohit, this is Shan Changappa. Hi ಮಾಡು ಸಾಕು. That is Shashank. And ಇನ್ನು ಇದು ಪ್ರೀತಮ್, that is Pratham. ಇನ್ನೊಬ್ಬ ಹಾಯ್ ಮಾಡು, ಹಾಯ್ ಮಾಡು ಸಾಕು.
ಬಂಡೆ ಬಂಡೆ ಅವನ ಹೆಸರು.
ನನ್ನ ಮಗನೇ. Pratham, nice jersey man, nice jersey. ಹಿಂದೆ ತಿರ್ಗಾ ಫುಲ್ ಫುಲ್ ಇತ್ತು ತೋರ್ಸು. ಆಯ್ತು ಬಿಡ ತೇಜಸ್.
ನಿಮ್ಗೆ ಗೊತ್ತಾಗಲ್ಲ ಕಣ್ರಲ್ಲ.
ನೋಡ ಅಲೋ ಹೆಂಗೈತೆ, ಡ್ರ್ಯಾಗನ್ ಎಲ್ಲ ಬಂದ್ಬಿಟ್ಟೈತಲ್ಲ. This is guys Sadhguru. ಏಯ್ ಸದ್ಗುರು, ಸದ್ಗುರು ಪ್ರೀತಮ್. ಏಯ್ ನೀನ್ ರ್ಯಾಪ್ ಮಾಡ್ಬೇಕಣ.
ಏ ಅವತ್ತು ಕಳ್ಸಿದ್ನಲ್ಲ ವಿಡಿಯೋ.
ಯಾವಾಗ ಮೆಸೇಜ್ ಕಳ್ಸಿದ್ದೆ, ಬಟ್ ಯಾವಾಗ ಮಾಡ್ತೀಯಾ?
ಮೆಸೇಜ್ ಕಳ್ಸಿದ್ನಲ್ಲ? ಮಾಡೋದ?
Soon too soon.
Soon. ನೀನ್ ಹೇಳ್ದಾಗ ಮಾಡು. Beautiful point.
Bro, the match is going on. Who do you think who will win?
Is going on.
Best Mandya or ಇದು ಯಾವ್ದಿದು white?
White ಯಾವುದು?
I don't know.
ಎಲ್ಲೋ ಯಾವುದು?
MIT Mysore.
ನನಗೆ ಗೊತ್ತಿತ್ತು ನಾನು ಗೆಲ್ತೀನಿ ಅಂತ.
And we have Tejas here.
ಯಾಕ ಯಾಕ ರೇಗ್ಸಿದ್ಯಾ?
ಯಾನ ರೇಗಿಸ್ತಾ ಇಲ್ಲ ಕಣ. ಲವ್ ವಿಡಿಯೋ ಮಾಡ್ತಾ ಇದ್ದೀನಿ ಕಣ, ರೇಗಿಸ್ತೀನಿ ಅಂತೀಯಲ್ಲ. ಅವ್ನ್ ಯಾರೋ ರೇಗ್ಸಕ್ಕಾಗತ್ತೆ? ಲವ್ ಯಶಸ್, ಯಾರಾದ್ರೂ ಮಾಂಸನ ರೇಗ್ಸಕ್ಕಾಗತ್ತಾ?
ಇಲ್ಲ ಹಾಕಿದ್ರೆ ಬೀಳ್ತಾವ ನಿಂಗೆ.
This is hero himself.
ರೆಕಾರ್ಡ್ ಆಗಿ ಅದೇ ಒಳ್ಳೇದಾಯ್ತು.
ಆಯ್ತು ಬಿಡ.
ಅಲ್ಲಿ ಅಲ್ಲಿ ಸೂರಜ್ bike ಕೂತವ್ರೆ, ಸೂರಜ್ ಬೈಕ್.
This is Yashas ಅವರು,
ಯಾಕೋ ಕ್ರೇಜಿ ಮಾಂಸ ಫೋಕಸ್ ಮಾಡೋ ಮಾಂಸ ಇವತ್ತು ಹೈಲೈಟ್.
ಬಿಬಿ.
ಮಕ್ಕಳ ಮೂರು ಜನ ಕೇಳ್ತಾ ಇದ್ದೀನಿ.
ಅದು ಸೂರಜ್, ಅದು ಪ್ರಸ್ತುತಿ. ಸೂರಜ್ಗೆ ಒಂಚೂರು ಐಡಿಯಾ ಇಲ್ಲ ಏನಾಗ್ತಾ ಇದೆ ಅಲ್ಲಿ ಅಂತ. ಅಂಡ್ that is Nutan, ಅವನು ವಿವೇಕ್. ಅಂಡ್ ಇಲ್ಲಿ ಬಾಡಿ ತಗೊಂಡು ಏನೋ ಮಾಡ್ತಾರೆ. ಆಟ ಬರ್ಬೇಕಣ, ಆಟ ಆಡಕ್ ಬರ್ಬೇಕು. ಏನಂತ್ಯ? ಪ್ಲೇ ಆಫ್ ಕಣ, crazy bro, crazy crazy. And guys, this is Sachindra ಅಂತ.
ನಿಮ್ದೇನೋ ಹೊಸ ಬಿಗಿನಿಂಗ್ ಸ್ಟಾರ್ಟ್ ಮಾಡ್ತೀವಿ ಅಂತ ಅಪ್ಡೇಟ್ ಕೊಟ್ಟು ಇನ್ನ ಏನು ಸ್ಟಾರ್ಟ್ ಮಾಡಿಲ್ವಲ್ಲ, ಅದ್ರ ಬಗ್ಗೆ ಮಾಹಿತಿ ಕೊಡಿ.
ಈಗ ರೆಕಾರ್ಡ್ ಮಾಡ್ತಿರೋದೇ ಅದಕ್ಕೆ ಯೂಟ್ಯೂಬ್ಗೆ.
ಹೌದಾ? ಒಳ್ಳೇದಾಗ್ಲಿ, all the best, keep rocking.
Thank you Purushottam. ಸಾಕ್ ಬಿಡು, ಚೆನ್ನಾಗಿದೆ ಅಲ್ಲ ಮ್ಯಾಚು?
ಮಾತಾಡ್ರಿ ನೀವೇನಾರು.
ಲವ್ ನಿನ್ ಟ್ರೆಂಡಿಂಗ್ ಎಲ್ಲ ಇದೆ ಕಣ, ನಿನ್ ಕಮೆಂಟ್ಸು ಆಸ್ಥೆಟಿಕ್ ಪುರುಷೋತ್ತಮ್ ಅಂತಾನೆ ಟ್ರೆಂಡಿಂಗ್ ಎಲ್ಲ ಇದೆ.
ಏನ್ ಒಂದ್ ಮೂರ್ನಾಲ್ಕು ಜನ ಇನ್ನೊಂದು ಕಮೆಂಟ್ ಬಂದಿತ್ತು ಕೆಳಗಡೆ, ಪಕ್ಕಾ ಎಸ್ಥೆಟಿಕ್ಕು ಅಂತ.
ಬೇಕಾದ್ರೆ ಪಕ್ಕ ಆಸ್ಥೆಟಿಕ್ ಬಿಡ, ಅವ್ನ್ ಟ್ರೆಂಡಿಂಗ್ ಅಲ್ಲ, ಅವನ ಹೆಸರು ಟ್ರೆಂಡಿಂಗ್ ಎಲ್ಲ ಐತ್ ಫುಲ್ಲು. ಸೊ ಗೈಸ್, ಈಗ ಎಲ್ಲ ಮುಗೀತು, ಕ್ಲಾಸ್ಗೆ ಹೋಗ್ಬೇಕು. ಕ್ಲಾಸ್ಗೆ ಹೋಗಿ
ಕ್ಲಾಸ್ಗೆ ಹೋಗಿ ಪಾಠ ಕೇಳಬೇಕು ಅಷ್ಟೇ.
ಅಷ್ಟೇ, ಇನ್ನೇನ್ ಮಾಡೋಕ್ಕಾಗಲ್ಲ, ವಿಧಿ.
engineering ಸೇರಿದೀವಿ ಅಂತ ಅಂದಮೇಲೆ ಎಲ್ಲದಕ್ಕೂ ರೆಡಿಯಾಗಿರ್ಬೇಕು.
ಈವನ್ ಫೇಲ್ ಆದ್ರೂ ಸರಿ.
ಅದಾದ್ರೂ ನಾನು ಗೆದ್ದೇ ಗೆಲ್ತೀನಿ ಅಂತ ನಿಂತ್ಕೋಬೇಕು. ಅದು ಇಂಜಿನಿಯರ್ಸ್ ಮೋಟಿವೇಶನ್.
ಮಾಂಸನಿಗೆ ಫುಲ್ ಆ ತರ ಗ್ಲೋ ಅಪ್.
ಮಾಮ್ಸ್ ಗ್ಲೋ ಅಪ್ ಅಲ್ಲ, ಗ್ಲೋ ಡೌನ್ ಆಗೋಗಿದೆ ಇವಾಗ.
ಗ್ಲೋ ಅಲ್ಲ, ವಿಂಟರ್ ಆರ್ಕ್ ಕಣ.
ವಿಂಟರ್ ಆರ್ಕಣ ನೋಡ ಇಲ್ಲಿ ವಿಂಟರ್.
ಅವನು ಸಮ್ಮರ್ ಅಲ್ಲೇ ವಿಂಟರ್ ಆರ್ಕ್ ಮಾಡ್ಸಿದ.
ಅದು ಚಳಿಗೆ, ಚಳಿಗೆ ವಿಂಟರ್ ಆರ್ಕ್
ಸಾಕ್ಸ್
ನೋಡೋ ಹೊಸ ಶೂಸ್
ಅಲ್ಲಿ.
ನೀ ಫ್ಲೆಕ್ಸ್ ಮಾಡ್ಬೇಡ ನೀನು.
Sigma boy, sigma boy.
Full winter arc ಅಂತೀರಾ?
Winter arc full, next 2 months full productive.
ಆಯ್ತು ಬಿಡ.
ಈ ಟ್ರಾನ್ಸ್ಫಾರ್ಮೇಶನ್ ಏನು ಕಾರಣ?
ಅಲ್ಲೇ ಸೆಂಟ್ರ್ ಜಾಗದಲ್ಲಿ ಗುಂಡಿ ಹೊಡೆಸ್ಬಿಡ್ತೀನಿ.
ಏನ್ ಮಾಡ್ತೀಯ?
BTKT.
BTKT.
ಅದನ್ನ
ಓಕೆ.
ಅದು BTKT ಆಯ್ತಾ? ಅದನ್ನೇ ಫುಲ್ ಮಿಕ್ಸ್ ಮಾಡಿ ಫಾಸ್ಟ್ ಆಗಿ ಮಾಡಿದ್ರೆ ಬೀಟ್ ಬಾಕ್ಸ್ ಆಗುತ್ತೆ.
ಕ್ರೇಜಿ. ಹಂಗಾದ್ರೆ ಟೀಚ್ ಮಾಡ್ತೀಯಾ? Crazy bro.
ಹಂಗೆ.
ಶಾನ್, ನೀನು ಕಲಿಬೇಕಿದ್ನಲ್ಲ. ಗೈಸ್, ಎಲ್ಲ ಮುಗ್ದು ಕ್ಲಾಸ್ಗೆ ಹೋಗ್ಬೇಕಂತ ಈಗ. ಕಮಾನ್ ಕಮಾನ್.
ವಿಡಿಯೋ ಚೆನ್ನಾಗಿ ಬರ್ಲಿಲ್ಲ ಅದಕ್ಕೆ.
ಅಲ್ಲಿ ಹೀರೋ ಬಂದ್ರು.
ಇವಾಗ ಬೇಡ, ಇವಾಗ ಕೂತಿರ್ಬೇಕಾದ್ರೆ ಒಂದ್ ಚೆನ್ನಾಗಿರೋದೊಂದ್ ಲೈನ್ ಹೇಳ್ತೀನಿ.
ಯೂಟ್ಯೂಬ್ಗೆ ಏನ?
ಯಾರೋ ಕೋಳಿ ರೇಗಿಸ್ತಾರದು, ಕೋಳಿ ನಿಂಗೆ ಯಾರೋ ರೇಗ್ಸ ನಂದು ಹಾಕ್ಬೇಕು ಹೇಳಿದೀನಿ.
ಕೋಳಿನೆಲ್ಲ ರೇಗ್ಸಕ್ ಆಗಲ್ಲ ಕಣ.
ಚಿಕ್ಕ ಮನುಷ್ಯರು.
ಚಿಕ್ಕ ಮನುಷ್ಯ ಕೋಳಿ. ಕ್ಲಾಸ್ಗೆ 10 ನಿಮಿಷ ಬಿಟ್ಟು ಹೋಗೋದು. ಕ್ರೇಜಿ. ಇಲ್ಲೇನೋ ಇಷ್ಟು ಜನ ಎಲ್ಲ ಅಲ್ಲೇ ಅವರೆಲ್ಲ ನಡೆಯೋ, ನಾವಲ್ಲೇ ಎತ್ತಲ್ಲ.
Few minutes later.
Renuka Swamy with D Boss in parallel universe.
Together.
ವಾ, ಹೆಂಗೆ ಮುಗೀತಾ ಎಲ್ಲ?
ಎಲ್ಲ ಮುಗೀತು.
ಏನ್ ಮಾಡಿದ್ರಿ? ಏನ್ ಮಾಡಿದ್ರಿ?
ಎಲ್ಲ ಸರಿ ಇದೆಯಾ?
ರೋಹಿತ್ ಕರ್ಕೊಂಡು ಹೋಗೋಣ ಅಂತ ಬಂದ್ವಿ ಈಗ.
ಓ,
ಇವನೊಬ್ಬ ಮಿಸ್ ಮಾಡ್ಕೊಂಡ್ಬಿಟ್ಟೆ.
ಎಲ್ಲ ಸರಿ ಇದೆಯಾ?
ಇಲ್ಲ.
ಡಿ ಬಾಸ್ ಅವ್ರ ಏನು ಮಾತಾಡ್ತಿಲ್ಲ. ಡೆವಿಲ್.
ಇದ್ರೆ ನೆಮ್ಮದಿ ಆಗಿರ್ಬೇಕು.
ಡಿಜೆ ಬಿ ಏನೋ ಮಾಡ್ಬೇಕು ನೀನು, ಡಿಜೆ ಬಿ ಏನೋ ಮಾಡ್ಬೇಕು ನೀನು. ಬಿಡ ಬಿಡ. ಬಾಸ್ಕೆಟ್ ಬಾಲ್.
3 ದಿವಸ ಕಾಯೋ, ಒಂಚೂರು ಸೆಟ್ ಆಯ್ತದೆ ತಲೆಗೆ.
ಏ ಬಿಡ, ಈಗ್ಲೇ ಸಖತ್ತಾಗಿದ್ಯಾ ಕಣ್, ಬಿಡ, ತಲೆ ಕೆಡಿಸ್ಕೊಬೇಡ.
ಜೈನ್ ಮಲಿಕ್ ಬಿಟ್ಟೆ.
ಮಧ್ಯಾಹ್ನ ಊಟ ಟೈಮ್ಗೆ ಕ್ಯಾಂಟೀನ್ ಬಾ, ಹುಡುಗಿರ್ ನಿನ್ನೆ ಕೇಳೋದು ಪಕ್ಕ.
ಮಾತು ಕರೆಕ್ಟ್ ಆಗಿರ್ಬೇಕು, ರಾಜ್ಯದ ಜನ ನೋಡ್ತಾ ಇರ್ತಾರೆ.